ಮಂಜುನಾಥನೊಬ್ಬನೇ.
ಈ ಬಾಲಕನು ವಿದ್ಯೆ ಮತ್ತು ಬುದ್ಧಿಯ ದಾತನಾಗುತ್ತಾನೆ. ದೇವಸ್ಥಾನ, ಮನೆ.
ಪಾಯಸ ಮಾಡಿದ್ದೀನಿ, ಹಾಲ್ಕೀರ್ ಪಾಯಸ ಇದು.
ವಿಶ್ವದಲ್ಲಿ ಇದನ್ನು ಬರೆಯುವವರು ಬೇರೆ ಯಾರೂ ಇರಲಿಕ್ಕಿಲ್ಲ.
ಪ್ರತಿಯೊಬ್ಬ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ ಮನೆಯ ಗೌರಿ ಗಣೇಶ ಹಬ್ಬ ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ಚಿಕ್ಕದಾಗಿ ಒಂದು ಲಾಗ್ ಮಾಡಿದ್ದೀನಿ, ಮಿಸ್ ಮಾಡದೆ ನೋಡಿ. ಪ್ರತಿಯೊಂದು ಮನೆಯಲ್ಲೂ ಗಣಪತಿಯನ್ನು ಮಕ್ಕಳು ಕೂರಿಸುವಂಥದ್ದು ವಾಡಿಕೆ. ಯಾಕೆಂದರೆ ಮಕ್ಕಳಿಗೆ ಗಣೇಶ ಅಂದರೆ ತುಂಬ ಅಚ್ಚುಮೆಚ್ಚು. ಯಾಕೆಂದರೆ ಗಣೇಶನನ್ನು ಅವರು ತಂದು ಕೂರಿಸಿ ಅದಕ್ಕೆ ಪೂಜೆ ಮಾಡಿ ಒಂದು ಚಪ್ಪರ ಹಾಕಿ ಅದರಲ್ಲಿ ದುಡ್ಡನ್ನೆಲ್ಲ ಕಲೆಕ್ಟ್ ಮಾಡಿ ನಂತರ ಪ್ರಸಾದ ಮಾಡಿಸಿ ಪೂಜೆ ಮಾಡಿ ಒಂದು ಒಗ್ಗಟ್ಟು, ಒಂದು ಗೆಳೆತನ, ಒಂದು ಇದು, ಒಂದು ಬಾಂಧವ್ಯ ಇವೆಲ್ಲವನ್ನು ಸೃಷ್ಟಿ ಮಾಡ್ತಾ ಹೋಗುತ್ತೆ ಈ ಒಂದು ಗಣೇಶ ಚತುರ್ಥಿಯಂದು. ಮಕ್ಕಳಿಗೆ ಯಾವ ಥರ ಒಂದು ಸಂಭ್ರಮ ಅಂದರೆ ಹೇಳತೀರದು ಆ ಸಂಭ್ರಮ. ಪ್ರತಿ ಒಂದು ಇದರಲ್ಲೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯ ಗೌರಿ ಗಣೇಶ ಹಬ್ಬದಲ್ಲಿ ಪಾಯಸ ಮಾಡಿದ್ದೆ, ಜೊತೆಗೆ ಬಂದುಬಿಟ್ಟು ರವೆ ಉಂಡೆ, ಅಕ್ಕಿನುಂಡೆ, ಅಕ್ಕಿನುಂಡೆ ಅಂತ ಮಾಡ್ತೀವಿ ಅದು, ಮತ್ತು ಕಡಲೆ ಉಸುರು, ಕಡಲೆಕಾಳ್ದು ಉಸುರಿ ಮಾಡಿದ್ದೆ. ಮತ್ತು ತುಂಬ ಚೆನ್ನಾಗಿತ್ತು. ಈ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ರವೆ ಉಂಡೆ ಮಾಡಿದ್ದಿದ್ದು ತುಂಬ ಟೇಸ್ಟಿಯಾಗಿತ್ತು. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಯಾಕೆಂದರೆ ಈ ಒಂದು ಇದರಲ್ಲಿ ರವೆ ಉಂಡೆ ಇಲ್ಲ ಅಂತೇಳಿದರೆ ಲಾಡು ಉಂಡೆ ಮತ್ತು ಕಡುಬು ಇದೆಲ್ಲ ಏನಂದರೆ ಗಣಪನಿಗೆ ತುಂಬ ಇಷ್ಟವಾದಂಥ ಒಂದು ಫುಡ್ಡು. ಸೊ ಅದಕ್ಕೆ ತುಂಬ ಟೇಸ್ಟಿಯಾದಂಥ ಒಂದು ನೈವೇದ್ಯ. ಸೊ ಅದಕ್ಕೋಸ್ಕರ ಮಾಡ್ತಾರೆ. ಖಂಡಿತವಾಗ್ಲೂ ನಾನು ಏನಂತ ಹೇಳಿದ್ರೆ ತುಂಬ ಸ್ವೀಟ್ಗಳು ಮಾಡೋದೆಲ್ಲ ಸ್ವಲ್ಪ ಮನೇಲಿ ಕಡಿಮೆನೇ. ನಾವು ನಮ್ಮ ಮನೇಲೆಲ್ಲ ಸ್ವೀಟ್ ಅಷ್ಟೊಂದು ಮಾಡಲ್ಲ ನಾವು. ಖಂಡಿತವಾಗ್ಲೂ ಇವತ್ತು ಸ್ವೀಟ್ ಮಾಡ್ದು, ಬಟ್ ಸ್ವೀಟಲ್ಲಿ ತುಂಬ ಚೆನ್ನಾಗಿತ್ತು ಎಲ್ಲ ಲಾಡು. ನಾನು ಮಾಡಿದ್ದೆ ಅಂದರೆ ಸ್ವಲ್ಪನೇ ಮಾಡಿದ್ದು, ಬಟ್ ಒಂದು ಏಳೇ ಒಂದು ಇಪ್ಪತ್ತು ಉಂಡೆಗಟ್ಟಲೆ ಬಂತು, ಇಪ್ಪತ್ತು ಉಂಡೆ ಚೆನ್ನಾಗಿತ್ತು. ಇದ್ರದ್ದು ರೆಸಿಪಿ ಬೇಕು ಅಂದರೆ ಕಮೆಂಟಲ್ಲಿ ಹಾಕಿ, ಖಂಡಿತವಾಗ್ಲೂ ನಿಮಗೆ ಅದರದ್ದು ಎಕ್ಸ್ಪ್ಲೇನ್ ಮಾಡ್ತೀನಿ ರೆಸಿಪಿನ. ಬೇಕಾದರೆ ಇನ್ನೊಂದು ಸತಿ ವೀಡಿಯೋ ಮಾಡಿ ಹಾಕ್ತೀವಿ. ಆ ಥರ ತುಂಬ ಚೆನ್ನಾಗಿರುತ್ತೆ ಅಲ್ವಾ? <laughs> ತುಂಬ ಟೇಸ್ಟಿಯಾಗಿತ್ತು ಉಂಡೆ ಎಲ್ಲ. ಮತ್ತು.
ಮತ್ತು ಗಣಪತಿಯ ಪೂಜೆ ಸಂದರ್ಭದಲ್ಲಿ ಕೆಲವೊಂದು ಇದನ್ನೆಲ್ಲ ವೀಡಿಯೋಸ್ಗಳು ಮಾಡಿಲ್ಲ, ಮಿಕ್ಕಿದ್ದೆಲ್ಲ ಮಾಡಿದ್ದೀನಿ. ಮಿಸ್ ಮಾಡದೆ ನಮ್ಮ ಒಂದು ಗಣಪತಿ ಪೂಜೆಯನ್ನು ನೋಡಿ, ಆ ಗಣಪತಿ ನಿಮಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಸಕಲ ಸಮೃದ್ಧಿ ಕೊಡಲಿ ಅಂತ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
अब मैं अकेला नहीं। कोई काम नहीं करना चाहता तेरे साथ राहुल, it's all over.
ನಮಸ್ತೆ, ಎಲ್ಲ ಏನು ಮಾಡ್ತಾ ಇದ್ದೀರಾ ನೋಡಿ. ಗೌರಿ ಹಬ್ಬದಲ್ಲಿ ಕ ಎಲ್ಲರ ಮನೆಯಲ್ಲೂ ವಿಚಿತ್ರವಾದಂಥ ವಿಭಿನ್ನವಾದಂತಹ ಪೂಜೆಗಳನ್ನ ಮಾಡ್ತಾರೆ. ಖಂಡಿತವಾಗ್ಲೂ ನಮ್ಮ ಮನೆಯಲ್ಲೂ ಸಹ ಗೌರಿ ಹಬ್ಬನ ಜೋರಾಗೆ ಮಾಡ್ದೋ. ಗೌರಿ ಹಬ್ಬ ಆಯಿತು, ಈಗ ಗಣೇಶನ ಹಬ್ಬ. ಗಣೇಶ ಗೌರಿ ಎರಡೂ ಒಂದೇ ಸಮ ಬರ್ತವೆ. ಈ ಸತಿ ಏನಪ್ಪ ಅಂತ ಹೇಳಿದ್ರೆ ಗೌರಿ ಹಬ್ಬನೂ ಗಣೇಶನೂ ಒಂದೊಂದು ದಿನ ಹೆಚ್ಚು ಕಮ್ಮಿಯಲ್ಲಿ ಬಂದಿದ್ದಾರೆ. ಆದ್ದರಿಂದ ನಾವೇನಂತ ಹೇಳಿದ್ರೆ ಗೌರಿ ಹಬ್ಬದಲ್ಲಿ ನಾವು ಮಳೆನ ನೋಡ್ಬೋದು, ಓಕೆನಾ? ಮಳೆ ಆಗುತ್ತೆ. ಮಳೆ ಆಗೋದೇನಪ್ಪ ಅಂತ ಹೇಳಿದ್ರೆ ಗೌರಿ ಅಮ್ಮ ಮುಂದಕ್ಕೆ ಬಂದು ಗಣೇಶ ನಂತರ ಬರೋದ್ರಿಂದ ನಮಗೆ ಮಳೆ ಆಗುತ್ತೆ. ಆ ದಿನಗಳಲ್ಲಿ ಮಳೆ ಆಗುವಂಥ ಸಾಧ್ಯತೆ ಇರುತ್ತೆ. ಇದರ ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬನ ನಾವು ಯಾವ ರೀತಿ ಆಚರಣೆ ಮಾಡ್ದೋ ಅನ್ನೋದ್ರ ಬಗ್ಗೆ ಎಲ್ಲ ನೀವು ನೋಡಿದ್ರಲ್ವ. ಇದರ ಜೊತೆಗೆ ಬಂದು ನೀವು ಯಾವ ಥರ ಮಾಡಿದಿರಿ ಅನ್ನೋದ್ರ ಬಗ್ಗೆನೂ ನನ್ನದ್ರಲ್ಲಿ ಟ್ಯಾಗ್ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಒಂದು ವೀಡಿಯೋಸ್ಗಳನ್ನ ನಾನು ಆದಷ್ಟು ನೋಡೇ ನೋಡ್ತೀನಿ. ಇಲ್ಲ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ನನಗೆ ಟ್ಯಾಗ್ ಮಾಡಾಕ್ತೀರಾ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ನನಗೆ ಧನ್ಯವಾದ. ಮತ್ತು ಇದ್ರ ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಇವತ್ತು ಗಣೇಶ ಚತುರ್ಥಿ ಆಗಿರೋದ್ರಿಂದ ಗಣೇಶನ ನಾವು ಪೂಜೆ ಮಾಡ್ತಾ ಇದ್ದೀವಿ. ಗಣೇಶನ ಇದು ಮಾಡೋದ್ರಿಂದ ಖಂಡಿತವಾಗ್ಲೂ ನೀವು ಇವತ್ತು ಚಂದ್ರನ ನೋಡಬಾರ್ದು ಅನ್ನೋದು ಒಂದು ವಾಡಿಕೆ. ಚಂದ್ರನ ಇವತ್ತು ಗಣೇಶ ಚತುರ್ಥಿ ದಿನ ನಾವು ಚಂದ್ರನ ನೋಡಬಾರ್ದು ಅನ್ನೋದ್ರಿಂದ ಪ್ರತಿಯೊಂದು ಹಿಂದೆನೂ ಒಂದೊಂದು ಕತೆಗಳಿದೆ, ಒಂದೊಂದು ಇದಿದೆ. ಸೊ ಅದು ಕತೆಗಳನ್ನ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ ಆ ಕತೆಗಳು. ಸೊ ಖಂಡಿತವಾಗ್ಲೂ ಇದ್ರ ಮುಖಾಂತರವಾಗಿ ಹೇಳೋದೇನಂತ ಹೇಳಿದ್ರೆ ನಾವು ಗಣಪತಿಯ ಒಂದು ಇದಕ್ಕೆ ತುತ್ತಾಗ್ತೀವಿ, ಅದರ ಒಂದು ಕೋಪಕ್ಕೆ ತುತ್ತಾಗ್ತೀವಿ, ಇಲ್ಲ ಶಾಪಕ್ಕೆ ತುತ್ತಾಗ್ತೀವಿ ಅನ್ನೋ ಕಾರಣಕ್ಕೆ ಯಾರು ಚಂದ್ರನ ಈ ಒಂದು ಇದರಲ್ಲಿ ನೋಡಲ್ಲ. ಮತ್ತು ಜೊತೆಗೆ ಬಂದ್ಬಿಟ್ಟು ವಿಸರ್ಜನೆ ಮಾಡುವಂಥ ಇವಾಗ ಏನು ಅಂದರೆ ಕೂರ್ಸೋಕೆಲ್ಲ ಅಂದರೆ ಒಂದು ಹನ್ನೊಂದು ಗಂಟೆ ಮೇಲೆ ಎಲ್ಲರಿಗೂ, ಯಾಕಂತ ಹೇಳಿದ್ರೆ ಬ್ರಾಹ್ಮಣರನ್ನ ಇಟ್ಕೊಂಡು ಪೂಜಾರಿಗಳು ಯಾರು ಇದ್ದು ಮಾಡ್ತೀನಿ ಅಂದರೆ ಹನ್ನೊಂದು ಗಂಟೆ ಮೇಲೆ ನೀವು ಕೂರಿಸ್ಬೋದು. ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕೈದು ಗಂಟೆ ಗಂಟನೂ ಒಳ್ಳೆ ಇದಿದೆ, ಕೂರಿಸ್ಬೋದು. ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಗಣಪತಿ ಗೌರಿ ಗಣೇಶನ ಎರಡೂ ಈಗ ಹೊರಗಡೆ ಇಡೋರು, ಚಪ್ರದ ಚಪ್ರ ಹಾಕಿ ಮಾಡೋಂಥವ್ರು, ಮಕ್ಕಳು ಮರಿಗಳು ಎಲ್ಲರೂ ಏನಂತ ಹೇಳಿದ್ರೆ ಅವ್ರಿಗೆ ಯಾವುದೇ ಆದಂಥ ವಿವಿಧವಾದಂಥ ಟೈಮಿಂಗ್ಸ್ ಇಲ್ಲ. ಯಾಕಂದರೆ ನಾವು ಮಕ್ಕಳಾಗಿದ್ದಾಗ ಏನಂದರೆ ಟೈಮಿಂಗ್ಸ್ ಯಾವುದೂ ಇಲ್ಲ. ನಮ್ಮ ಪಾಡು ನಾವು ಕೂರಿಸ್ತಾ ಇದ್ದೋ, ಪೂಜೆ ಮಾಡ್ತಾಯಿದ್ದೋ, ಇದು ಮಾಡ್ತಾಯಿದ್ದೋ. ಯಾಕಂದರೆ ಆ ಒಂದು ಆಡಂಬರನೇ ಒಂಥರ ಬೇರೆ ಥರ ಇರುತ್ತೆ. ಖಂಡಿತವಾಗ್ಲೂ ಖುಷಿ ಅನಿಸುತ್ತೆ ಎಲ್ಲರಿಗೂ. ಆ ವಿಘ್ನೇಶ್ವರ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನೀವೇನು ಅನ್ಕೊತೀರಾ ಅದೆಲ್ಲ ನೆರವೇರಲಿ. ಎಷ್ಟೋ ಜನ ಇವತ್ತಿಗೂ ಕಷ್ಟದಲ್ಲಿದ್ರೂ ಗಣಪತಿ ಹಬ್ಬದ ದಿವಸ ತನಿ ಎರಿಯಕ್ಕೆ ಹೋಗ್ತಾರೆ, ನಾಗ ಪೂಜೆ ಮಾಡ್ತಾರೆ. ನಾಗ ಪೂಜೆ ಮಾಡೋದು ಯಾಕಂತೇಳಿದ್ರೆ ಗಣಪತಿಯ ಒಂದು ಭಾಗದಲ್ಲಿ ನಾಗಪೂಜೆನೂ ಸಹ ನಡೀತದೆ. ಸೊ ಎಷ್ಟೋ ಜನ ತನಿ ಎರಿಯದೆ ಹೋದವರು, ಸೃಷ್ಟಿಯ ದಿನ ತನಿ ಎರಿಯದೆ ಹೋದವರು ಈ ದಿನ ಹೋಗಿ ತನಿ ಎರ್ಕೊಂಡು ಬರ್ತಾರೆ. ಖಂಡಿತವಾಗ್ಲೂ ಇದು ನಮ್ಮ ಮನೆಯಲ್ಲೂ ವಾಡಿಕೆ ಇದೆ, ನಮ್ಮ ಮನೆಯಲ್ಲೂ ಸಂಪ್ರದಾಯ. ನಮ್ಮ ತಾಯಿ ಮನೆಯಲ್ಲಿ ತನಿ ಎರಿತಾರೆ. ನಾವೆಲ್ಲ ಸೃಷ್ಟಿಲೇ ಹೋಗಿ ತನಿ ಎರ್ಕೊ ಬಂದಿರ್ತೀವಿ, ಅವರು ಸೃಷ್ಟಿಲಿ ಎರಿಯಲ್ಲ. ಸೃಷ್ಟಿ ಆದ ಈ ದೀಪ ಇದು ಗೌರಿ ಹಬ್ಬದ ಟೈಮ್ನಲ್ಲಿ ತನಿ ಎರಿತಾರೆ. ನೋಡಿ, ಮಳೆ ಅಂದ ಕೂಡಲೇ ಮಳೆಯ ಪ್ರತ್ಯಕ್ಷವಾಯಿತು. ನೋಡಿ, ಮಳೆ ಫುಲ್ಲು ಎಲ್ಲ ಕಡೆ ಮಳೆ ಪ್ರತ್ಯಕ್ಷವಾಯಿತು. ಖಂಡಿತವಾಗ್ಲೂ ನಿಮಗೂ ಮತ್ತು ನಿಮ್ಮ ಕುಟುಂಬದವರು ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಹೀಗೆ ನಿಮ್ಮ ಗೌರಿ ಹಬ್ಬ ಎಲ್ಲ ಒಂದು, ಯಾಕಂದರೆ ಹಬ್ಬಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಇಂಡಿಯನ್ ಕಲ್ಚರ್ ಏನಿದೆ, ಈ ನಮ್ಮ ಇಂಡಿಯಾದ ಸಂಸ್ಕೃತಿ ಏನಿದೆ, ಈ ಸಂಸ್ಕೃತಿ ಎಲ್ಲೋ ಒಂದು ಭಾಗದಲ್ಲಿ ಕಡಿಮೆ ಆಗ್ತಾ ಇಲ್ಲ, ನಾವಿನ್ನೂ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ ಅನ್ನೋದು ಈ ಮುಖಾಂತರ ತಿಳಿಸ್ಬೋದು. ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂದರೆ ನಮ್ಮ ಇಂಡಿಯನ್ ಕಲ್ಚರ್ ಅಂತ ಟ್ಯಾಗ್ ಮಾಡಿ, ಇಂಡಿಯನ್ ಕಲ್ಚರಲ್ಲಿ ನಾವು ಗಣೇಶ ಚತುರ್ಥಿನ ತುಂಬ ಅದ್ಭುತವಾಗಿ ಆಚರಣೆ ಮಾಡ್ತೀವಿ. ಎಲ್ಲ ಸ್ಟೇಟಲ್ಲೂ ಗಣೇಶ ಚತುರ್ಥಿ ಆಚರಿಸ್ತಾರೆ. ಪ್ರತಿಯೊಬ್ಬರಿಗೂ ಗಣೇಶ ಅಂದರೆ ತುಂಬ ಇಷ್ಟವಾದ ದೇವರು. ನನಗಂತೂ ತುಂಬ ಇಷ್ಟವಾದ ದೇವರು. ಯಾಕಂದರೆ ನನ್ನ ಮನೇಲಿ ಇಡೀ ಎಲ್ಲ ಹುಡ್ಕಿದ್ರೆ ಗಣೇಶನ ವಿಗ್ರಹಗಳೇ. ನನ್ನ ಆರಾಧ್ಯ ದೈವ ಗಣೇಶ. ಯಾಕಂದರೆ ನಾನು ತುಂಬ ಗಣೇಶನ ಭಕ್ತೆ, ನಾನು ಗಣೇಶನ ತುಂಬ ಇಷ್ಟಪಡ್ತೀನಿ. ಅದರಲ್ಲೂ ನಾವು ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಸಂಸ್ಕೃತಿಗಳು ನಶ್ವರ ಆಗ್ತಾ ಇರೋ ಟೈಮ್ನಲ್ಲೂ ನಮ್ಮ ಒಂದು ಹಿಂದೂ ಕಲ್ಚರ್ನಲ್ಲಿ ಗಣೇಶ ಚತುರ್ಥಿನ ನಾವು ಎಷ್ಟು ಎತ್ತಿ ಹಿಡಿತಾ ಇದ್ದೀವಿ, ಎಷ್ಟು ಮಟ್ಟಿಗೆ ಇದು ಮಾಡ್ತೀವಿ. ಯಾಕಂದರೆ ನಮ್ಮ ಹಿಂದೂಸ್ಗಳಲ್ಲಿ ವಿಭಿನ್ನ ವಿಭಿನ್ನವಾದಂಥ ಆಚರಣೆಗಳಿದೆ, ವಿಭಿನ್ನವಾದಂಥ ಹಬ್ಬಗಳಿದೆ, ವಿಭಿನ್ನವಾದಂಥ ಪೂಜೆಗಳಿದೆ. ಖಂಡಿತವಾಗ್ಲೂ ಎಲ್ಲರಿಗೂ ಆ ಒಂದು ಆಚರಣೆ ಇದ್ರ ಬಗ್ಗೆ ಪ್ರತಿಯೊಂದು ತಿಳಿಪಡಿಸುವಂಥದ್ದು ಈ ಒಂದು ಚಾನಲ್ನಲ್ಲಿ ಸ್ಟಾರ್ಟ್ ಆಗಬೇಕು. ಯಾಕೆಂದರೆ ಈಗಿನ ಕಾಲದಲ್ಲಿ ಬರುವಂಥ ಮಕ್ಕಳುಗಳಿಗೆ ಮುಂದೆ ಒಂದು ಇದರಲ್ಲಿ ಏನಂದರೆ ನಮ್ಮ ಒಂದು ಕಲ್ಚರ್ ಈ ಥರ ಇದೆ, ನಮ್ಮ ದೇವ್ರ ಪೂಜೆ ಈ ಥರ ಇದೆ, ನಾವು ಈ ಥರ ಮಾಡಬೇಕು ಅನ್ನೋ ಒಂದು ಆಚರಣೆಗಳು ಮಕ್ಕಳಿಗೆ ಮನಮುಟ್ಟಬೇಕು. ಇದು ಹಾ ಇದು ಆಗೋಕ್ಕೆ ಪ್ರತಿಯೊಬ್ಬರು ಪ್ರಯತ್ನ ಪಡಬೇಕು, ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಖಂಡಿತವಾಗ್ಲೂ ಎಲ್ಲ ಮಕ್ಳಿಗೂ ಈ ಒಂದು ಇದ್ರ ಬಗ್ಗೆ ಏನು ಆಚರಣೆ ಏನು, ಹಿಂದೂ ಕಲ್ಚರ್ ಹೆಂಗಿರುತ್ತೆ, ಹಿಂದೂ ಕಲ್ಚರಲ್ಲಿ ನಾವು ಇಷ್ಟೆಲ್ಲ ಮಾಡಬೇಕಾ, ಅಮೇರಿಕದಲ್ಲಿದ್ರೂ ಅವರು ಇದ್ರ ಬಗ್ಗೆ ಮಾಡ್ತಾರೆ ಅಂದರೆ it's A great. ನಮ್ಮ ಒಂದು ಹಿಂದೂ ಕಲ್ಚರ್ ಅಷ್ಟು ಸ್ಟ್ರೆಂತ್ ಆಗಿದೆ. ಬುಡ ಗಟ್ಟಿಯಾಗಿದ್ದರೆ ಮರ ಯಾವತ್ತೂ ಸ್ಟ್ರೆಂತ್ ಆಗಿರುತ್ತೆ ಅಂತ.
ಓಕೆನಾ? Thank you so much. ಇಷ್ಟೊತ್ತು ಗಂಟ ನೀವು ನೋಡಿದ್ರಿ ನಮ್ಮ ಒಂದು ಚಾನಲ್ ವೀಡಿಯೋಸ್ಗಳನ್ನೆಲ್ಲ ಹೇಗನ್ನಿಸ್ತು ಏನು ಅಂತ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ತಾ ಇರಿ. ಇನ್ನು ಮುಂದಕ್ಕೆ ಏನಪ್ಪ ಅಂದರೆ ಮಕ್ಕಳೆಲ್ಲ ಬರ್ತಾರೆ, ಅವ್ರಿಗೆಲ್ಲ ಊಟ ಅಡುಗೆ ಎಲ್ಲ ರೆಡಿಯಾಗಿದೆ. ಊಟ ಎಲ್ಲ ಮಾಡಿಸಿ ಅವ್ರಿಗೂ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ಬೇಕು. ಇದು ಇವತ್ತು ಆದ್ಯ ಬರ್ತಾ ಇದ್ದಾಳೆ. ಆದ್ಯಂದು ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಸ್ಟ್ರಕ್ ಆಗಿದ್ದಾಳೆ. ಆದ್ಯನೂ ಬರ್ತಾಳೆ. ಮಳೆ ಎಲ್ಲ ನಿಂತ ಮೇಲೆ ಎಲ್ಲನೂ ಇದು ಮಾಡಿ ಇವತ್ತು ವಿಸರ್ಜನೆ ಗಂಟನೂ ನಿಮ್ಮ ಜೊತೆ ಸ್ಟೋರಿನ ಹಂಚ್ಕೊತೀನಿ. ಬನ್ನಿ ಹೋಗೋಣ. ಇಷ್ಟೊತ್ತು ಗಂಟ ನೋಡಿದ್ರಲ್ಲ ಹೇಗಿತ್ತು ಈ ಒಂದು ಗಣಪತಿ ಪೂಜೆ, ನಮ್ಮ ಮನೆಯ ಗಣಪತಿ ಪೂಜೆ ಯಾವ ರೀತಿ ಗಣಪತಿ ಕೂರಿಸಿದ್ದೀವಿ, ಯಾ ಏನೇನು ಶಾಸ್ತ್ರ ಮಾಡಿದ್ವಿ, ಯಾವ ಥರ ಇತ್ತು ಅನ್ನೋದ್ರ ಬಗ್ಗೆ ನಿಮಗೆ ಅರ್ಥ ಆಯಿತು ಅಂದ್ಕೊತೀನಿ. ನಮ್ಮ ಮನೆಯಲ್ಲಿ ಈ ಥರ ಎಲ್ಲ ಒಂದು ಪೂಜೆಯನ್ನು ಮಾಡ್ತೀವಿ. ಇಷ್ಟೊತ್ತು ಗಂಟ ನೋಡಿದ್ರಲ್ಲ ಹೇಗನ್ನಿಸ್ತು ಏನು. ಇನ್ನು ಮುಂದುವರೆದ ಭಾಗ ಗಣಪತಿ ವಿಸರ್ಜನೆ ಇದನ್ನು ನಾಳೆಯ ಸಂಚಿಕೆಯಲ್ಲಿ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಮತ್ತು ಸಪೋರ್ಟ್ ಮಾಡ್ತಿಲ್ಲ, ಖಂಡಿತ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಟ್ರಾನ್ಸ್ಜೆಂಡರ್ ರಕ್ಷಾ ಯಾವಾಗಲೂ ನಿಮ್ಮ ಜೊತೆ ಇದ್ದೇ ಇರ್ತಾಳೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you, thank you so much. ಎಲ್ರಿಗೂ ಧನ್ಯವಾದಗಳು. ಆ ಗಣಪತಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ.